ಯಾಕ್ರೋ ನಾನು ದಿನ ಹಿಂಗೆ ಕೂಡ ಕೂಡ ಕೊಟ್ಟೆ ಉರಿಸ್ತೀರ, ಒಂದೇ ಸರ್ ಸಾಯಿಸ್ಬಿಟ್ರು ಅತ್ತಾಗೆ.
ನಮ್ಮ ಬಾಸ್ ಹೇಳಿದ್ರು ಇಷ್ಟೊತ್ತು ಕಾಲು ನೀನು ಸಾಯಿಸ್ಬಿಡುವೆ. ನಮ್ಮ ಬಾಸ್ ಹೇಳಿಲ್ಲ, ಅದಕ್ಕೆ ಹೋಗಿ ಬಿಟ್ಟಿವಿ. ಓ, ನನ್ಗೆ ನೀನ್ ನೋಡ್ಕೊಳಕ ಏನು ಬಿಟ್ಟು ಬಿದ್ದೀವ? ನಮ್ಮ ಬಾಸ್ ಹೇಳ್ಬೇಕಿತ್ತು ಇಷ್ಟೊತ್ತು ಕಾಲೇ ನಿನ್ನ ಉಡೀಸ್.
ಅಯ್ಯೋ, ದಿನ ಹಿಂಗೆ ಹೊಟ್ಟೆ ಉರ್ಸ್ಕೊಳ್ಳೋದ್ಕಿಂತ ಸಾಯಿಸ್ಬಿಟ್ರು ಅತ್ತಾಗೆ. ಕುಂತಲ್ಲೇ ಚೇರ್ ಮೇಲೆ ಕೂರಿಸಿರ್ತೀರಿ, ಒಂದು ತುತ್ತನ್ನ ತಂದು ಕೊಡ್ತೀರಿ, ಕೈ ಬಿಕ್ತೀರ ಅಷ್ಟೇ. ಕೈ ಎಲ್ಲ ನೋವು ಬಂದವ, ನಡ ಎಲ್ಲ ನೋವು ಬಂದವ. ಹಿಂಗೆ ಹೊಟ್ಟೆ ಉರ್ಸ್ಕೊಳ್ಳೋದ್ಕಿಂತ ಸುಮ್ಮನೆ ಸಾಯಿಸ್ಬಿಡಿ ಅತ್ತಾಗ.
ಏ ಏ ಯಾರೋ ನೀನು, ಯಾರೋ ನೀನು, ಏ ಬೋಡ, ಯಾರೋ ನೀನು, ಎದಕ್ಕೋ ಬರ್ತೀವಿ ಒಳಕ್ಕೆ? ಏ ಏ ಯಾರೋ ನೀನು? ಏ, ನಾನು ಸಿಂಹ, ನರಸಿಂಹ. ಇದೇನಾಯ್ತು ನಮ್ಮ ಬಾಸ್ಗೆ? ಯಾವ್ದೋ ಕುಡಿಗೋಗಿ ಮುಡಿ ಕೊಟ್ಟು ಬಂದಿರಂಗವ್ರ ಕೂದ್ಲನೆ. ಏನಾಯ್ತು ಇವ್ರಿಗೆ? ಅಲ್ಲ ಸರ್, ನಿಮ್ ಕೂದ್ಲಿಗೆ ಏನಾಯ್ತು? ಎಲ್ಲಿ ಮುಡಿ ಕೊಟ್ಟು ಬಂದಿರಾ? ಅಯ್ಯೋ, ನಾನ್ ನೀವು ಅಂತ ಕಂಡುಹಿಡಿಯಕ್ಕೆ ಆಗ್ಲಿಲ್ಲ ನೋಡಿ.
ಅದೊಂದು ದೊಡ್ಡ ಕತೆ, ಆಮೇಲೆ ಮಾತಾಡೋಣ. ನೀನು ಹೊರ್ಗಿರು, ಆಮೇಲೆ ಮಾತಾಡ್ತೀನಿ. ಅವಳು ಸಿ ಬಂಗಾರ ಬರ್ಲಿಲ್ಲೇನಾ?
ಇಲ್ಲ ಸರ್, ಅಮ್ಮೋರು ಯಾಕೋ ಇನ್ನೂ ಬಂದಿಲ್ಲ. ಆ, ಬರ್ತೀನಿ ಅಂತ ಫೋನ್ ಹಚ್ಚಿದ್ರು, ಇನ್ನೂ ಬಂದಿಲ್ಲ ಸರ್.
ಸರಿ ಸರಿ, ನೀನು ಹೊರಗಡೆ ಹೋಗು, ಆಮೇಲೆ ಮಾತಾಡ್ತೀನಿ.
ಸರಿ ಬಾಸ್, ಆಯ್ತು.
ಏ ಏ ಏ ನಿಮ್ಮ ಊರವ್ರು ಎಂಥ ಗತಿ ತಂದವ್ರು ನೋಡಿ ನೋಡಿ. ನನ್ನ ಕೆಲ್ಸದನ್ನು ಕೂಡ ಆಡ್ಕೊಬೇಕು, ಆ ಥರ ಗತಿ ತಂದವನಲ್ಲಿ. ಹಾಂ, ನಿಮ್ಮ ಬಾವ ನಿಮ್ಮ ಬಾವ ಅದಕ್ಕೆ ಸಪೋರ್ಟ್ ಮಾಡಿದ್ದು ಆ ಲಕ್ಷ್ಮಿ. ಬಿಡಲ್ಲ ಕಣೇ, ಬಿಡಲ್ಲ. ಅವ್ರು ಯಾರನ್ನೂ ಸುಮ್ಮನೆ ಬಿಡಲ್ಲ. ನನ್ನನ್ನು ಎಷ್ಟು ಕೆರಳಿಸವ್ರೆ, ಅದ್ರ ಹತ್ತರಷ್ಟು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡೇ ತೀರ್ಸ್ಕೊಂತೀನಿ.
ಅಯ್ಯೋ, ನೀವೇನೋ ತಪ್ಪು ಮಾಡಿರ್ತೀರ, ಅದಕ್ಕೆ ಅವ್ರು ಆ ಥರ ಮಾಡವ್ರೆ. ನಿಮ್ಮ ಕೂದಲು ತೆಗ್ದು ಮುಡಿ ಕೊಟ್ಟು ಕಳ್ಸವ್ರ, ಅದಕ್ಕೆ ನನಗೆ ಬೈದ್ರೆ ನಾನೇನು ಮಾಡೀನಿ ಅಂತ.
ಆ ಜಮೀನು ಕೇಳ್ದೆ ತಾನೆ, ನಂಗೆ ಅಪಾರ್ಟ್ಮೆಂಟ್ ಕಟ್ಕೊಳಕ್ ಬೇಕು ಅಂತ ಕೇಳ್ದೆ ತಾನೆ. ಲಕ್ಷ್ಮಿಗೆ ಬರ್ಕೊಟ್ಟಿವಿ, ಅವಳು ತೊಗೊಂಡ್ಬಿಟ್ಟವಳೆ ರೊಕ್ಕ ಕೊಟ್ಟು, ಇವಳು ತೊಗೊಂಡವಳೆ. ನನ್ಗೆ ಇವೆಲ್ಲ ಬೇಕಾಗಿಲ್ಲ, ನನ್ಗೆ ಕೊಡ್ಬೇಕಿತ್ತು ಅವತ್ತೆ. ಕೊಟ್ಟಿದ್ರೆ ಇದೆಲ್ಲ ಬರ್ತಿತ್ತಾ ಬರ್ತಿತ್ತಾ? ಏ ಏ, ಏ, ಅಲ್ಲೇನು ಮಾತಾಡಿಲ್ಲ, ಇಲ್ಲೇನೆ ಬ್ಯಾಟ್ ಹಿಡ್ಕೊಂಡ್ ಬಂದಿದ್ಯಾ? ಯಾರು ಹೊಡಿಯಕ್ಕೆ ಹಿಡ್ಕೊಂಡ್ ಬಂದಿಯಾ? ನನ್ನ ತಲೆಗೆ ಹೊಡೆದು ರಕ್ತದ ಕಟ್ಸ್ಬಿಡ್ಬೇಕಾ?
ನಾನು ಯಾಕಪ್ಪ ನಿನ್ ಕೊಡಿಲಿ? ನಾನೇನಾರ ಅಲ್ಲಿ ಮಾತಾಡಿದ್ರ ನನ್ಗ ಊರಾಗಿರಕ ಅಧಿಕಾರ ಇರ್ತಿದ್ದಿಲ್ಲ. ನಾನು ಆ ಮನೆನ ಕೆರ್ಕೊಂಬೇಕು, ಆ ಜಮೀನ ಕೆರ್ಕೊಂಬೇಕು ಅಂತ ಕುಂತಿರೋದು. ಅದು ಹೆಂಗ್ ಇದ್ರ ಬಿಡಕ್ಕಾಗ್ತಾವ ಹೇಳು? ಅದಕ್ಕೆ ಈ ಲೌಡಿಗೆ ಬಡಿಬೇಕಲ್ಲ, ಅದಕ್ಕೆ ತಕೊಂಬಂದಿನಿ. ಅಯ್ಯೋ, ದಿನ ಹಿಂಗೆ ಹೊಡೆಯೋದ್ಕಿಂತ ಒಂದೇ ಸರ್ ಸಾಯಿಸ್ಬಿಡೆ, ಯಾರು ಬೇಡ ಅಂತ ಹೇಳಿದ್ದು? ದಿನ ಯಾಕ್ರೆ ಹಿಂಗೆ ಹೊಟ್ಟೆ ಉರ್ಸ್ಕೊಂತೀರ ನನ್ನ? ನಿನ್ನೆಲ್ಲ ಕಣೆ ಸಾಯಿಸೋದು, ಸಾಯಿಸ್ತೀನಿ ಸಾಯಿಸ್ತೀನಿ. ಯಾವನಿಗೆ ಎಲ್ಲಿ ಮುರಿದು ಎಲ್ಲಿ ಸಾಯಿಸ್ಬೇಕು ನನಗೆ ಗೊತ್ತೈತಿ, ಮಾಡ್ತೀನಿ. ಅವ್ರ ತಿಥಿ ಕಾಣಿಸ್ತೀನಿ ಒಂಚೂರು. ನಿಂಗೆ ನಿಂಗೆ ಕೂದ್ಲೋಗೋ ಥರ ಮಾಡಿದ್ಲಲ್ಲ ಲಕ್ಷ್ಮಿ, ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಇವತ್ತು ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಅವಳಿಗೂ ಅವಳ ಗಂಡಂಗುವೆ ಮಾತ್ರ ಸುಮ್ಮನೆ ಬಿಡೋಳಲ್ಲ. ಅದಕ್ಕೆ ಹೊಲ್ದ ಹತ್ರ ಕೂಲಿಯವ್ರನ್ನ ಕೆಲ್ಸದವ್ರನ್ನ ಬಿಟ್ಟೀನಿ, ನಡ ನಡ ಬಿಚ್ಚಾಕ್ತಾರೆ ಇವತ್ತರ ಅವಳ್ದ.
ನನಗೆ ಏನಾಗುತ್ತೆ ಏನ್ ಬಿಡುತ್ತೋ ಗೊತ್ತಿಲ್ಲ, ಆ ಲಕ್ಷ್ಮಿ ಮಾತ್ರ ಬೀಳ್ಬೇಕಷ್ಟೇ ಕೆಳಕ. ಅದು ಹೆಂಗ್ ಬೀಳ್ತಾಳ, ಅದು ಹೆಂಗ್ ಬಿಡ್ತಾಳ, ನಿನ್ನೆ ಬಿಟ್ಟಿದ್ದು, ಅದೇನ್ ಮಾಡ್ತೀಯ ನಿನ್ನೆ ಬಿಟ್ಟಿದ್ದು.
ನೋಡ್ತೀರಪ್ಪ ಅವ್ರ ಪರಿಸ್ಥಿತಿ ಹೆಂಗ್ ಬರುತ್ತೆ ಅಂತೇಳಿ. Wait and watch. ಅಯ್ಯೋ, ಈ ತೊಡಗಲಿರೋ ಪಾಪ ಹುಡುಗಿಗೆ ಏನು ಮಾಡ್ಬಿಡ್ತಾರೋ ಬಿಟ್ಬಿಡ್ತಾರೋ. ಅಯ್ಯೋ ಭಗವಂತ. ಕೊರುಕ್ತಿದ್ಯಾನೇ? ಏ ಅಕ್ಕ, ಕೊರುಕ್ತಿದ್ಯಾ? ಯಾರು ಹೇಳು ಬಂಗಾರು, ನೀನು ಯಾರು ಹೇಳು ಸಿಂಗಾರು. ಆದರೆ ಇಬ್ರು ಒಂದೇ ರೂಪ, ಜಡೆ ಮಾತ್ರ ಬೇರೆ ಇತ್ತು. ಜಡೆನ ಚೇಂಜ್ ಮಾಡಿಸ್ಕೊಂಬಂದೆ ನೋಡು. ಇವಾಗ ನಾನು ಹೇಳಿದ ಥರ ಕೇಳ್ಕೊಂಬಿದ್ದಿದ್ದಾನೆ ನಿನ್ನ ಗಂಡ. ನಿನ್ನ ಮಗಂಗಾದ್ರೂ ಅಷ್ಟೇನೆ, ನಮ್ಮ ಅಣ್ಣನ ಮಗಳು ಇದ್ದಾಳಲ್ಲ ರುಕ್ಮಿಣಿ, ಅವಳನ್ನೇ ಮದುವೆ ಮಾಡೋದು ನೋಡ್ತಿರು. ಅಯ್ಯೋ ಬೇಡ ಕಣೆ, ಬೇಡ ಕಣೆ, ಅವಳನ್ನ ಮಾಡಬೇಡ ಕಣೆ, ಮನೆ ಆಳಿ ಕಣೆ ಅವಳು. ಅಯ್ಯೋ ನನ್ನ ಮಗಂಗೆ ಬೇಡ ಕಣೆ, ನನ್ನ ಲಕ್ಷ್ಮಿ ಮಗಳನ್ನೇ ಮಾಡ್ಬೇಕನ್ಕೊಂಡಿನಿ, ಬೇಡ ಕಣೆ.
ಏನೋ ಏನೋ ಲಕ್ಷ್ಮಿ ಮಗಳನ್ನ ಯಾರ ಶಾಂತಿನ? ಯಾವುದೇ ಕಣಕ್ಕೂ ನಾನು ಮಾಡ್ಕೊಳಕಿಲ್ಲ. ನನ್ನ ಮಗ್ಳಕ್ಕ ನನ್ನ ನಮ್ಮ ಅಣ್ಣನ ಮಗಳೇ ಬರಬೇಕು, ರುಕ್ಮಿಣಿನೇ ಬರಬೇಕು. ಯಾವ ಮನೆ ಹಾಳು ಮಾಡ್ತಾಳೆ? ಮಂತ್ಲು ಗೊಂಬೆ ಇದ್ದಂಗೆ ಅವಳೆ, ಅವಳನ್ನೇ ಮದುವೆ ಮಾಡೋದು ನೋಡ್ತಿರು. ನೋಡ್ಕಳೆ, ನಿನ್ನ ಹುಟ್ಟೆಲ್ಲ ಅಡ್ಗಸಿಸ್ತೀನಿ, ನನ್ನ ಸೊಸೆ ಬರಲಿ. ಅವಳೊಬ್ಳು ಮನೆ ಸೊಸೆ ಆಗ್ಬಿಟ್ರೆ ಆಸ್ತಿ ಎಲ್ಲ ಅವಳ ಹೆಸ್ರಿಗಾಗುತ್ತೆ. ಆಮೇಲೆ ನೀನೇನು ಇದ್ರೇನೋ ಇಲ್ದರೇನೋ, ನಿನ್ ಬಿಟ್ಟು ಕಳಿಸ್ತೀವಿ ಇಲ್ಲ ಸಾಯಿ ಸಾರು ಕಳಿಸ್ತೀವಿ, ಎರಡರಲ್ಲಿ ಒಂದು ಮಾಡೇ ಮಾಡ್ತೀವಿ.
ಅದೇನ್ ಮಾಡ್ತೀಯ ಗೊತ್ತಿಲ್ಲ ಬಂಗಾರು, ಅವ್ರು ಮಾತ್ರ ನೆಲಕ್ಕೆ ಕಚ್ಚಬೇಕಷ್ಟೇ ಆ ಲಕ್ಷ್ಮಿಯ ಲಕ್ಷ್ಮಿ ಗಂಡ.
ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ನರಸಿಂಹ, ನಾನೀಗಾಗಲೇ ಎಲ್ಲ ಪಿತೂರಿ ಮಾಡೀನಿ, ಅವ್ರಿಗೈತಿ.
ಇವತ್ತು ಆ ಲಕ್ಷ್ಮಿ ಚೋರಿ ಚಿಕ್ಕ ಯಾರು ಬರ್ಲಿ ಬಿಡ್ಬೇಡ ಅಂತಂದವ್ರೆ ನಮ್ಮ ಅಮ್ಮವರು, ನಾನ್ ಬಿಡಕ್ಕಿಲ್ಲ ಇವತ್ತು. ಹೆಂಗೋ ಗೌಡ್ರು ಒಳ್ಳೆ ಕೆಲಸನೇ ಮಾಡವ್ರೆ, ಹಿಂಗೆ ಆಗ್ಬೇಕು ಅವಂಗ. ಓಹೋ, ಇವನೇ ಎಲ್ಲ ಚೋರಿ ಚಿಕ್ಕ, ಇವನೇ ಎಲ್ಲ ಐತೆ. ಇವತ್ತು ಮಾತ್ರ ಇವನೊಂದು ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಏ ಯಾರೋ ಅದು, ಯಾರೋ ಅದು, ಯಾರೋ ಅದು, ಯಾರೋ ಅದು ತಲೆ ಟೋಪಿ ಹಾಕಿರೋದು, ಬಿಡೋ ಬಿಡೋ, ಯಾರೋ ಅದು, ಯಾರೋ ನೀನು, ಯಾರೋ ನೀನು, ಅಯ್ಯೋ ಬಿಡೋ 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 ಬಿಡೋ, ತೆಗಿಯಕ್ಕಾಗ್ತಿರ್ತಾರೆ, ಯಾಕೋ ಹಾಕಿದೆ, ಬಿಡೋ ಬಿಡೋ, ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ಬಿಡೋ, ಯಾರೋ ನೀನು, ಯಾರೋ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಾಲು ಹೋಗ್ಬಿಡ್ತು, ಯಾವನೋ ಹೊಡೆದೋನು, ಈ ಬಿಡೋ, ಕತ್ ಕಟ್ಟ ಕೊಡಿತಿದ್ಯಲ್ಲೋ, ನನ್ನ ಕಾಲು ಹೋಯ್ತೈತೆ ಬಿಡೋ.
ಅಯ್ಯಯ್ಯ ಅಯ್ಯಯ್ಯ, ಯಾರೋ ಹೊಡಿತವ್ರೆ, ಯಾರದು, ಯಾರು ಹೊಡಿತಿರೋದು? ಬಂದೆ ಬಂದೆ ಬಂದೆ, ಅಯ್ಯೋ ಯಾರೋ ಹೊಡಿತವ್ರೆ.
ಅಯ್ಯೋ ಅಯ್ಯೋ, ಯಾರೋ ಬಂದ್ರು ಅನ್ಸುತ್ತೆ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು, ಓಡೋಣ.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಕಳ್ಳ, ಎದಕ್ಕೆ ಹೊಡಿತಿದ್ದೆ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರಪ್ಪ ನಂಗೆ ಹೊಡೆದಿದ್ದು, ಕಾಲ್ ಬೇರೆ ಎತ್ತಕ್ ಬೇರೆ ಆಯ್ತಿಲ್ಲ. ಅಯ್ಯೋ ಪುರೋಹಿಣಿ, ಯಾರು ನೋಡ್ದಮ್ಮ ನೀನು?
ಅಪ್ಪಯ್ಯ ನೀನಾ? ನಿಂಗ ಹೊಡ್ದಿರೋದು ಯಾವನ ಯಾವನ ಗೊತ್ತಿಲ್ಲ ಕಣಪ್ಪಯ್ಯ, ಓಡೋಗ್ಬಿಟ್ಟ. ತಲೆಯಾಗ ಎಂತದ ಒಂದ್ ಟೇಪ್ ಟಾಪ್ ಯಾಕಂದಿದ್ದ, ಓಡೋಗ್ಬಿಟ್ಟ ಕಣಪ್ಪಯ್ಯ. ಯಾರಪ್ಪಯ್ಯ ಅವನು? ನಿನ್ಗೂ ಏನಪ್ಪಯ್ಯ?
ಪುರೋಹಿಣಿ ಪುರೋಹಿಣಿ, ನನ್ನ ಕೈಲಿ ಮಾತಾಡಕ್ ಆಯ್ತಿಲ್ಲ ಕಣೆ, ಹೋಗೆ ನಿನ್ನ ನೆಂಟ್ರು ಲಕ್ಷ್ಮಿನ್ ಕರ್ಕೊಂಡ್ ಬರೋಗೆ, ನನ್ ಕಾಲ್ ಬಾಳ ನೋಯ್ತೈತೆ, ಓಡೆ.
ಅಪ್ಪಯ್ಯ ಅಪ್ಪಯ್ಯ, ನಿನ್ನ ಬೇಜಾರು ಮಾಡ್ಕೊಂಬಿಡ, ಇರಪ್ಪಯ್ಯ ಕರ್ಕೊಂಬತ್ತೀನಿ, ಇಲ್ಲೇ ಕುಂದ್ರು ಇಲ್ಲೇ ಕುಂದ್ರು ಕರ್ಕೊಂಬತ್ತೀನಿ ಅವನ್ನ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಇರು. ಯಪ್ಪ, ನಮ್ಮ ಅಪ್ಪಂಗೆ ಯಾರು ಹೊಡೆದವ್ರು? ಯಾರು ಹೊಡೆದಿರೋದು? ಯಾರು ಹೊಡೆದಿರೋದು? ಫಸ್ಟ್ ಅವನ್ ಕರ್ಕೊಂಬರುಮ. ಯವನ ಯವನ ಓಡವಯ್ಯ, ಅಪ್ಪ ಕಾಲೆತ್ತದ ಕತ್ತಿಲ್ಲ, ಯಾವನ ಹೊಡಿತಿದ್ದ ಅಪ್ಪಂಗ ಕಾಲ್ಗ.
ಅಯ್ಯೋ ಅಯ್ಯೋ ರೀ, ಜೋಳದ ಇದು ಜೋಳ ನೋಡ್ಕೊಂಬರ್ತೀನಿ ರೈಸಿ ಅಂತ ಹೋಯ್ತಿದ್ದವನ್ಗ ಯಾವನ್ರಿ ಹಿಂಗ್ ಹೊಡ್ದೋನು, ಅವ್ನ್ ಕೈ ಸೇದೋಗ ಅವನು ಬರ್ಬಾರ್ದು ಬರ. ಅಯ್ಯೋ ಯಾವ ನೋಡ್ದನಪ್ಪೋ.
ಅಯ್ಯೋ ಲಕ್ಷ್ಮಿ, ಯಾರು ಅಂತ ಗೊತ್ತಿಲ್ಲ ಕಣೆ, ಈ ಟೋಪಿ ಹಾಕ್ಬಿಟ್ಟು ಬಿಕ್ಕೆ ಗಿಡ್ದಿ ಅಳ್ದ್ಬಿಟ್ಟ, ನಂಗ ಉಸಿರಾಡಕ್ಕೂ ಆಲಿಲ್ಲ. ಪುರೋಹಿಣಿ ಬರ ಬಂದಿಲ್ಲ ಅಂದ್ರೆ ಇವತ್ತು ನನ್ನ ಕಾಲು ಮುರಿಯೋದಲ್ಲ, ನಾನು ಸಾಯಿಸೇ ಬಿಡ್ತಿದ್ದೆ. ಅದು ಯಾವನು ಅಂತ ಗೊತ್ತಿಲ್ಲ ಕಣೆ, ನಂಗೆ ನಡು ಕಾಲು ಭಾಳ ನೋಯ್ತೈತೆ ಕಣೆ ಲಕ್ಷ್ಮಿ, ಎತ್ತಕ್ಕೂ ಆಯ್ತಿಲ್ಲ.
ಅಯ್ಯಯ್ಯೋ ಯಾರಪ್ಪ ಮಾಡ್ದೋನು? ನಾನು ಯಾರಿಗೂ ದ್ವೇಷ ಕಟ್ಕೊಂಡಿಲ್ಲಲ್ಲಪ್ಪ, ಎಲ್ಲಾರ್ಗೂ ಒಳ್ಳೇದೇ ಮಾಡೇನಿ. ನನ್ಗೆ ಯಾವನಪ್ಪ ಕೆಟ್ಟದ್ ಮಾಡ್ದೋನು? ಅಯ್ಯೋ ನನ್ನ ಅರ್ಶನ ಕುಂಕುಮದ ಮೇಲೆ ಯಾವನ್ಗಪ್ಪ ಕಣ್ ಬೀಳ್ತು ಮನೆ ಹಾಳ್ ನನ್ ಮಕ್ಳಿಗೆ.
ಯವ್ವ ಯವ್ವ, ಅವನ ಅವನವ ಬಯ್ಯ ಕಣವ, ತಲೆಯಾಗ ಬಿಳಿ ಕೂದ್ಲು, ತಲೆಯಾಗ ಒಂಥರ ಟೋಪಿ ಹಾಕೊಂಡಿದ್ದ ವಯ್ಯ, ನಾನು ನೋಡಿನಿ ಕವ, ನಾನು ನೋಡಿನಿ.
ಲಕ್ಷ್ಮಿ ಲಕ್ಷ್ಮಿ, ನನ್ನ ಕೈಲಿ ಕಾಲು ನೋವು ತಡಿಯಕ್ಕೈತಿಲ್ಲ ಕಣೆ, ಹಾಸ್ಪಿಟ್ಲ್ಗಾರು ಕರ್ಕೊಂಡ್ ಹೋಗಿ, ನನ್ನ ಕಾಲು ನೋಯ್ತೈತಿ ಕಣೆ.
ಮನೆ ಹಾಳಾಗ ಅವನು ಬರ್ಬಾರ್ದು ಬರ, ಅವನು ಯಾವನ್ ಮಾಡದ್ನ ಅವ್ನು ಹೊತ್ಕೊಂಡ್ ಹೋಗ. ಅಯ್ಯಯ್ಯೋ ನನ್ ಗಂಡ ಬೇಸಿದ್ದು ನಿಂಗ್ ಮಾಡ್ಬಿಟ್ನಲ್ಲಪ್ಪ.
ಈಗ ನಮ್ಮ ಮನೆಯಾಗ ಇಟ್ಟಾಕೋರ್ ಯಾರಪ್ಪ? ನಂಗ ನಮ್ಮ ಅತ್ತೆಗೆಲ್ಲ ಮನೆ ಕೂಲಿ ಮಾಡೋರ್ ಯಾರಪ್ಪ? ಅಯ್ಯೋ, ಎಂತ ಪರಿಸ್ಥಿತಿ ಆಗೋಯ್ತ್ರಿ.
ಇದ್ಯಾಕೆ ಲಕ್ಷ್ಮಿ, ನಿನ್ ಗಂಡ ಹಿಂಗ್ ಕುಂತಾನ, ಏನಾಗೈತಿ?
ಅಯ್ಯೋ ಅಯ್ಯೋ ಅಮ್ಮವ್ರೇ, ಏನಂತೇಳಿ, ನನ್ ಗಂಡಂಗ ಯಾವ್ದೋ ಲೌಡಿ ಮಗ ಬಂದು ಕಾಲ್ಗ ಪೆಟ್ ಕೊಟ್ಟೋಗಾನ. ಅದ್ಯಾವ ನೋಡ್ದಾನ ಯಾವನ್ ಬಿಟ್ಟವನ ಗೊತ್ತಿಲ್ಲ. ಅವ್ರ ಕೈಲಿ ಎದಾಳಕ್ ಆಗಕತ್ತಿಲ್ಲ ಅಂತ ಹಂಗ್ ಕುಂತಾರ. ಯಾವ ನನ್ ಮಗ ಹೊಡ್ದ, ನನಗ್ ಸಿಗಾಕಂಬೇಕು, ಅವಾಗ ತಾನೇ ಇರುದು. ಅವನನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ನನ್ ಗಂಡನ್ ಕಾಲ ಮುರ್ದಂಗ ಅವ್ರ ಕಾಲು ಕೈ ಎಲ್ಲ ಮುರಿದ್ ಬಿಡ್ತೀನಿ. ನನ್ಗ ಆಡ್ತಿರ್ಲಿ, ಯಾರ್ ನನ್ ಮನ್ಯಾಗ ದ್ವೇಷ ಇಟ್ಕೊಂಡಾರ ಅಂತ ಗೊತ್ತಿಲ್ಲ, ಸಿಗಾಕಂಬೇಕು ಆ ಲೌಡಿ ಮಕ್ಳು ಯಾರ್ ಮಾಡಿದ್ರು ಏನು.
ಅಲ್ಲ ಕಣೆ ಲಕ್ಷ್ಮಿ, ಮಂದಿನೆಲ್ಲ ನಿಶ್ವರ ಮಾಡ್ಕಂತಿದ್ರ ನಿನ್ ಗಂಡನ ಕಾಲು ಮುರಿತಾರ, ನಿನ್ ಕಾಲು ಮುರಿತಾರ. ಅಯ್ಯಯ್ಯೋ, ಯಾಕವ ಬೇಕಿತ್ತು ನಿನ್ಗ?
ಅಮ್ಮೋರೇ, ನೀವು ಬೇಸ್ ಮಾತಾಡ್ರಿ, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನನ್ ಗಂಡನ್ ಕಾಲ್ ಮುರ್ದಂಗ ನನ್ ಕಾಲ್ ಮುರಿಯಕ್ ಬರ್ಬೇಕಿತ್ತು. ಯಾವ ಲೌಡಿ ಮಗ ಅಲ್ಲಿ, ಅವ್ನ ಹೆಂಗ ಬಗ್ ಹೊಡಿಬೇಕಂತ ನನಗೆ ಗೊತ್ತಿತ್ತು. ನನ್ ಗಂಡನ್ನ ಟಾರ್ಗೆಟ್ ಮಾಡ್ಕೊಂಡಾರ ಯಾವ ಲೌಡಿ ಮಕ್ಳು ಅಂತ ಗೊತ್ತಿಲ್ಲ, ಗೊತ್ತಾಗ್ಬೇಕಿತ್ತು. ಸರಿಯಾಗ ಪೆಟ್ಟುವೆ, ಸರಿಯಾಗಿ ಇಡ ಪೆಟ್ಟುವೆ ಅವ್ರ್ಗ. ಏನ್ ಮಾಡುದು, ಯಾವನು ಅಂತ ಗೊತ್ತಾಲಿ ಅಂತ ಕಾಯ್ತಾವನಿ. ಯಾವ ಲೌಡಿ ಮುಂಡೆ ಮಾಡ್ಸೋಳ, ಯಾವ ಲೌಡಿ ನನ್ ಮಗ ಮಾಡ್ಸೋನೋ, ಯಾರು ಮಾಡ್ಸಿರ್ಲಿ ಮಾತ್ರ ಇವತ್ತು ಗೊತ್ತಾಲಿ. ಆಮ್ಯಾಗ ತಾನೇ ಇರೋದು ಅವ್ರ ಬಂಡವಾಳ ಹೆಂಗ್ ಬಯಲ್ ಮಾಡಿ ಸರಿಯಾಗಿ ಮಣ್ಣು ಮುಕ್ಕಿಸ್ತೀನಿ ಅಂತ.
ಅವ್ವ ಅವ್ವ, ನಾನು ನೋಡಿನವ್ವ, ನಾನು ನೋಡಿನವ್ವ ಅವನು ಯಾವನು ಅಂತೇಳಿ. ಅವಯ್ಯ ಒಂಥರ ಕೂದಲು ಬೆಳ್ಳಗಿದ್ದು ಅವನವು, ಗಡ್ಡ ಎಲ್ಲ ಬೆಳ್ಳಗಿತ್ತು. ನಾನು ನೋಡಿ ಎದ್ರುಕಂಡು ಬಿಟ್ಬಿಟ್ಟು ಓಡೋಗ್ಬಿಟ್ಟಕನವ. ನಾನು ನೋಡಿ ನಾನು ನೋಡಿನಿ. ಇದೇನಪ್ಪ ಅವಯ್ಯ ಪುಟ್ರಂಗಜ್ಜನ್ ನೋಡ್ಬಿಟ್ಲ ಇವಳು. ಅಯ್ಯೋ, ನಾನು ಹೇಳಿದ್ದು ಎಲ್ಲಾರು ಹೊಲ್ದ ಹತ್ರ ಮಾಡು ಅಂದ್ರೆ ಇಲ್ಲೇ ಬಂದು ಮಾಡಿ ತಗ್ಲಾಕಿಸ್ಬಿಟ್ನಲ್ಲ ಇವಯ್ಯ. ಅವನು ತಗ್ಲಾಕಂಡ್ರೆ ನಾನು ತಗ್ಲಾಕೊಂಡ್ಬಿಡ್ತೀನಿ, ಏನು ಮಾಡೋದು?
ರೋಹಿಣಿ, ನಾಳೆಗ ಸ್ಕೆಚ್ ಮಾಡೋರ್ ಕರೆಸ್ತೀನಿ, ಬಣ್ಣ ಬಡಿತಾರ ಗೊತ್ತಾ, ಅವ್ರನ್ ಕರೆಸ್ತೀನಿ ನಾನು. ಅವ್ನ ಯಾವನು ಅಂತ ಹೇಳು, ಗೊತ್ತಾಗ್ಬೇಕಲ್ಲ. ಹೋಗಿ ಸರಿಯಾಗ ಇಡಪಡ್ತೀನಿ ನಾನ್ ಮಾತ್ರ ಸುಮ್ನೆ ಬಿಡಕ್ಕಲ್ಲ. ನನ್ ಗಂಡನ್ ಸುದ್ದಿಗ ನನ್ ಸುದ್ದಿಗ ಬಂದಾರ, ನಮ್ಮನೆ ಸುದ್ದಿಗ. ಹಾ, ನನ್ ಗಂಡನ್ ಕಾಲ್ ಮುರ್ದವ್ರ, ಯಾವ ಲೌಡಿರು ಮುರ್ದಿರೋದು, ಯಾವ ಹೇಳ್ಕೊಟ್ಟಿರೋದು, ಯಾವ ಮಾಡ್ಸಿರೋದು, ಮಾಡ್ತೀನಿ ಒಂಚೂರು, ನಾನ್ ಮಾತ್ರ ಸುಮ್ನೆ ಬಿಡೋಳಲ್ಲ.
ಅಯ್ಯೋ ಲಕ್ಷ್ಮಿ, ಆಮೇಲೆ ಹೆಂಗಾರು ಮಾಡಿದ್ರೆ ಆಯ್ತು. ಫಸ್ಟು ನನ್ನ ಕಾಲ್ ಸರಿ ಮಾಡಿ, ನನ್ಗೆ ಓಡಾಡಕ್ ಐತಿಲ್ಲ ಕಡೆ, ಕಾಲು ಐತೈತಿ, ಕುಂದ್ರಕ್ಕೂ ಐತಿಲ್ಲ ಲಕ್ಷ್ಮಿ.
ಸರಿ ಬಪ್ಪ, ಆಯ್ತು ಅಮ್ಮ. ಇನ್ನೇನು, ಯಾವ ಲೌಡಿ ಮಗ ಮಾಡೋನ ಅವ್ರ ಕೈ ಕೈ ಅವ್ರ ಕಡಿಯ ಬರಬಾರ್ದು ಬರ. ಹೆಂಗ್ ಮಾಡ್ಬಿಟ್ಟವ್ರೆ ನನ್ ಗಂಡನ. ಅಯ್ಯಯ್ಯಯ್ಯೋ, ನನ್ ಗಂಡನ ಹೆಂಗ್ ಬೇಯಿಸಿಟ್ಕೊಂಡಿದಿ, ಹೆಂಗ್ ಮಾಡ್ಬಿಟ್ರು ತೊಡಗಾಲ್ರು. ಅವ್ರ ಕೈ ನಜ್ಜೋಗ ಬರಬಾರ್ದು ಬರ, ಕರಿ ನಗರವ ಕಡಿಯೋದವಕ ಸುಮ್ನಂತೂ ಇರಕ್ಕಿಲ್ಲ. ಯಪ್ಪೋ, ನನ್ಗೆ ಒಟ್ಟು ಹೊರಿತೈತೆ ಕಣಪ್ಪೋ ನೀನ್ ಹಿಂಗಿರೋದ್ ನೋಡಿದ್ರ.
ಯವ್ವ ಯವ್ವ, ನಾನು ಬರೋದು ಲೇಟ್ ಆಗ್ಬಿಟ್ಟಿದ್ರೆ ಅಪ್ಪನ್ಗ ತಲೆಗೂ ಹೊಡೆದು ಬಿಡೋನೇನೋನು. ಹಿಂಗೆ ಎತ್ಕೊಂತ ಇದ್ದ ಬ್ಯಾಟ್ನ. ಅಷ್ಟ್ರೊಳಗ ನಾ ಬಂದಲ್ಲ, ನೋಡ್ಬಿಟ್ಟು ಗುಡು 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 ಯಾರದು ಯಾರದು ಅಂತ ತಕ್ಷಣ ಓಡೋಗ್ಬಿಟ್ಟ. ನಾನು ಯಾರೋ ಆ ಜಗಳ ಮಾಡಕತ್ತಾರೆ ಅನ್ಕಂಡು, ಆದ್ರೆ ಅಲ್ಲಿ ನೋಡಿದ್ರೆ ಅಪ್ಪ ಮಕ್ಕದಿಂದ ತೆಗ್ದಾಗಲೇ ಗೊತ್ತಾಗಿದ್ದು ಅದು ಅಪ್ಪ ಅಂತೇಳಿ. ಯಾರೋ ಏನೋ ಮಾಡಾರ ಕಣಮ್ಮ.
ಆ ಲೌಡಿ ಮಕ್ಳನ್ನ ಯಾವನ್ ಮಾಡೋಣ ಯಾವಳ್ ಮಾಡೋಳ, ಸುಮ್ನೆ ಬಿಡೋದು ನಾನು ಮಾಡ್ತೀನಿ ಒಂಚೂರು ಐತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.